ಸಮಾಜ ಸೇವೆಯಿಂದ ಸಂತೃಪ್ತಿ-ಅಬ್ದುಲ್ ರಹೆಮಾನ್. ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ತಾಲೂಕಿನ ಮೊರಬ ಗ್ರಾಮದಲ್ಲಿ ಸಮಾಜ ಸೇವಕ ಅಬ್ದುಲ್ ರೆಹಮಾನ್ ಅವರ ನೇತೃತ್ವದಲ್ಲಿ ಜನವರಿ ಮೂವತ್ತರಂದು ಸ್ನೇಹಿತರ ಬಳಗದಿಂದ ಸತತ ಏಳನೇ ವರ್ಷದ ಸಮಾಜ ಸೇವಾರ್ಥ ಉಚಿತ ಕಣ್ಣಿನ ಶಸ್ತ್ರಚಿಕಿತ್ಸೆ ಶಿಬಿರ ಆಯೋಜಿಸಲಾಗಿತ್ತು. ಶಿಬಿರದ ಉದ್ಘಾಟನೆ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ ಸ್ನೇಹಿತರ ಬಳಗದ ಅಧ್ಯಕ್ಷ ಅಬ್ದುಲ್ ರೆಹಮಾನ್ ರವರು ಮಾತನಾಡಿದರು. ಸಮಾಜ ಸೇವೆಯಿಂದಲೇ ಆತ್ಮ ತೃಪ್ತಿ ದೊರಕಲಿದೆ. ಇದು ಸ್ನೇಹಿತರ ಬಳಗದ ಧ್ಯೇಯೋದ್ದೇಶವಾಗಿದೆ. ಈ ನಿಟ್ಟಿನಲ್ಲಿ ಸತತ ಏಳನೇ ವರ್ಷಗಳಿಂದ ಶ್ರಮಿಸ್ತಾ ಇದೆ. ಅದಕ್ಕೆಲ್ಲ ಸಮಸ್ತ ಸ್ನೇಹಿತರ ಬಳಗದ ಸರ್ವ ಸದಸ್ಯರ ಶ್ರಮದಾನವೇ ಕಾರಣವಾಗಿದೆ. ಸರ್ವೇ ಜನ ಸುಖಿನೋ ಭವಂತು ಎಂಬ ಧ್ಯೇಯದೊಂದಿಗೆ ಸ್ನೇಹಿತರ ಬಳಗ ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡಿದೆ ಅಂತ ಹೇಳಿದರು. ನೇತ್ರಲಕ್ಷ್ಮಿ ವೈದ್ಯಾಲಯ ಡಾಕ್ಟರ್ ದೇಶಪಾಂಡೆ ಹಾಗೂ ಸ್ನೇಹಿತರ ಬಳಗದ ಉಪಾಧ್ಯಕ್ಷ ಬಿ ಖಾದರ್ ಬಾಷಾ, ಸದಸ್ಯರಾದ ಅಬ್ದುಲ್ ವಾಹಿದ್, ಅಲಂ ಬಾಷಾ ಹಾಗೂ ರಾಷ್ಟ್ರೀಯ ಸ್ವಯಂ ಸೇವಾ ಯೋಜಕನ ಘಟಕದ ಎನ್ಎಸ್ಎಸ್ ವಿಭಾಗದ ಅಧಿಕಾರಿ ಜಗದೀಶ್, ಪ್ರಾಂಶುಪಾಲರಾದ ಸುರೇಶ್ ರೆಡ್ಡಿ, ಜಿಲ್ಲಾ ಪಂಚಾಯತ್ ಸದಸ್ಯರಾದ ಶಿವಣ್ಣ, ಫೈರೋಜ್ ಆಲಂ, ಮೌಲ್ವಿ ಸಾಬ್, ಗ್ರಾಮ ಪಂಚಾಯತ್ ಸದಸ್ಯ ಮೆಹಬೂಬ್ ಬಾಷಾ, ಗ್ರಾಮ ಪಂಚಾಯತ್ ಸದಸ್ಯ ಚನ್ನಬಸಪ್ಪ, ಗ್ರಾಮ ಪಂಚಾಯತ್ ಸದಸ್ಯ ಹೊನ್ನೂರವಲ್ಲಿ, ಮೊರಬ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕ ಚಂದ್ರಪ್ಪ, ಜನಪ್ರತಿನಿಧಿ ಕೊಟ್ರೇಶ್ ಉಪಸ್ಥಿತರಿದ್ದರು. ಇನ್ನು ನೂರ ಹತ್ತು ಜನರನ್ನ ಕಣ್ಣಿನ ಶಸ್ತ್ರಚಿಕಿತ್ಸೆಗೆ ಆಯ್ಕೆ ಮಾಡಲಾಯಿತು. ಒಟ್ಟು ಇನ್ನೂರ ಮೂವತ್ತು ಜನರ ತಪಾಸಣೆ ಮಾಡಿ ಒಪಿಡಿ ಸೇವೆ ಸಲ್ಲಿಸಲಾಯಿತು. ಶಾಲಾ ಸಿಬ್ಬಂದಿಗಳು ಹಾಗೂ ಗ್ರಾಮ ಪಂಚಾಯತ್ ಸಿಬ್ಬಂದಿಗಳು, ಗ್ರಾಮದ ಹಿರಿಯರು, ಮುಖಂಡರು, ವಿವಿಧ ಜನಪ್ರತಿನಿಧಿಗಳು, ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ಹಾಜರಿದ್ದರು. ಶಿಬಿರ ಯಶಸ್ವಿಗೆ ಕಾರಣರಾದರು. ವರದಿ ವಿಜಯ ಋಷಭೇಂದ್ರ, MAHAYUDDHA NEWS, Kudligi.
ಸೇವೆ ಮಾಡುವ ಮನಸ್ಥಿತಿಯನ್ನು ನಾವು ಹುಟ್ಟಾಕ್ಬೇಕು. ಅವಾಗಲೇ ಏನಾದ್ರೂ ಗ್ರಾಮ ಜನ ನಮ್ಮ ಒಳ್ಳೆತನವನ್ನು
ವೇದಿಕೆ ಮೇಲೆ ಬರ್ಬೇಕಂತ.
ಒಂದ್ರಾಗ ಮಾಡಕತ್ತೀನಿ ಅಷ್ಟೇ.
ಹಂಗೆ ತಳಗ ಕ್ಯಾಮ್ರಾ ಇರ್ತೈತಿ, ಕ್ಲಿಕ್ ಮಾಡ್ಕ್ಯಂತ ಹೋಗು, ನೋಡ್ಕ್ಯಂಡು ಮಾತಾಡು.
ಹೇಗೆ ಹೋಗ್ಬಿಟ್ಟು ಬಂದಿರುವಂತಹ ನನ್ನ ಅಣ್ಣನಾದಂತಹ ಶಿವಣ್ಣನವರೇ ಹಾಗೂ ಚಂದ್ರಪ್ಪ, ಈ ಒಂದು ಕಾಲೇಜಿನ ಪ್ರಾಂಶುಪಾಲರಾದಂತಹ ಚಂದ್ರಪ್ಪ ಅಣ್ಣನವರೇ ಹಾಗೂ ಬಾಪಾಷ ಅವರೇ ಹಾಗೂ ಇನ್ನೋರ್ವ
ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯರಾದ ಎನ್ ಶಿವಣ್ಣನವರೇ, ಹಾಗೆ ಮಾಜಿ ಗ್ರಾಮ ಪಂಚಾಯತಿ
ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರಾದ ಆ, ರೆಹಮಾನ್ ಅವರಿಗೂ ಮತ್ತು ಖಾದರ್ ಬಾಷಾ ಅವರಿಗೂ ಹಾಗೂ ಮುಖ್ಯವಾಗಿ ಇಲ್ಲಿ ನಡೆದಕ್ಕಂಥ ಶಿಬಿರಾರ್ಥಿಗಳಿಗೂ ಹಾಗೂ ಆ, ಇಲ್ಲಿ ವಾಲಂಟಿಯರ್ ಬಂದಂಥ ಡಿಪ್ಲೊಮಾ.
ಎದರಬಾರ್ದು, ಹೆಂಗ್ ಕೂತಿದ್ರೆ ಹಾಗೆ ಕೂತಿರ್ಬೇಕು. ಯಾಕಂದ್ರೆ ನಾವು ಹೋದ್ ಸರಿ ಮಾಡಿದಾಗ ಎರಡು ಸಾವಿರ ಜನ ಸೇರಿದ್ರು, ಎರಡು ಸಾವಿರ ಜನ. ನೀವು ಇರೋದೇ ಬೇರೆ ರೀತಿ ಅಂದ್ರೆ ಎಲ್ಲೇ ಸೇರಿಸಿದ್ರೆ ಒಂದು ನೂರು ಮಂದಿ ಇಲ್ಲ. ನೀವು ಎರಡು ಸಾವಿರ ಜನ ಮಾಡ್ಸಿದ್ವಿ ನಾವು. ಯಾರು ಗಾಬರಿ ಆಗಂತಿಲ್ಲ, ಆರಾಮಾಗಿ ಕುತ್ಕೊಂತೀರಿ. ಎಲ್ಲಿ ತರದನ್ನೇ ನಿಮಗೆ ಕರ್ಕೊಂಡೋಗಿ ಒಳ ಡಾಕ್ಟರ್ ತೋರಿಸಿ ಕರ್ಕೊಂಡ್ಬಂದು ಮತ್ತೆ ನಿಮ್ಗೆ ಇಲ್ಲೇ ಬಿಡ್ತಾರೆ. ಹಾಗಾಗಿ ಯಾರು ಎದುರು ಹೋಗ್ಬಾರ್ದು ಅಂತ.
ಅಮ್ಮ, ಏನಮ್ಮ ನಿನ್ನ ಹೆಸರು?
ಈರಮ್ಮ.
ಏನಮ್ಮ, ಏನ್ ಹೆಸರು?
ಆ ಈರಮ್ಮ.
ಈರಮ್ಮ. ನಿಂದೇನು ಹೆಸರೇನಜ್ಜಿ?
ಸತ್ಯಮ್ಮ.
ಸತ್ಯಮ್ಮ. ಅಮ್ಮ, ನಿಮ್ಮ ಹೆಸರು?
ಕರ್ಬಸಮ್ಮ.
ಹಾ
ನೀರಮ್ಮ. ನೂರು ಜನ.
ಹಾ ನೋಡಿ, ನಿಮ್ಮ ಹೆಸರು ಏನು ಯಜಮಾನ್ರೇ?
ನಾಗಪ್ಪ.
ನಾಗಪ್ಪ. ಯಾವ ಊರು?
ಚೌಡಪ್ಪ.
ಚೌಡಾಪುರ. ಹಾ ನೋಡಿ, ಬಹಳಷ್ಟು ಮಂದಿ ಇಲ್ಲಿ ವಯೋವೃದ್ಧರೇ ಇದ್ದಾರೆ. ಹಿರಿಯರನ್ನ ಸೇವೆ ಮಾಡುವ ಅವಕಾಶ ನಮಗೆ ನಮ್ಮದಾಗಿದೆ. ಸಮಾಜ ಸೇವೆಯಿಂದಲೇ ಆತ್ಮತೃಪ್ತಿ ಸ್ನೇಹಿತರೆ. ನಿಮ್ಮ ಹೆಸರು ಯಜಮಾನ್ರೇ?
ಈರಣ್ಣ.
ಈರಣ್ಣರು. ಯಾವ ಊರವರು?
ಗೌಡ್ರಿ ಈರಣ್ಣ.
ಗೌಡ್ರಿ ಈರಣ್ಣರು. Very good. ಯಾವ ಊರವರು?
ನಮ್ಮೂರು ಮರ್ವ.
ಮರ್ವ. ಬಹಳ ಸಂತೋಷ, ಬಹಳ ಸಂತೋಷ, ಧನ್ಯವಾದಗಳು. ಆ ವಯ ವಯೋವೃದ್ಧರು ಕೂಡ ಇದ್ದಾರೆ ಇಲ್ಲಿ. ಹಾ ಬಹಳ ಒಂದು ಸೇವೆ ಮಾಡುವ ಅವಕಾಶ ನಮ್ದಾಗಿದೆ. ಎಲ್ಲರಿಗೂ ಧನ್ಯವಾದಗಳು. ಅಣ್ಣ, ಈ ಕಣ್ಣಿನ ಆಪರೇಷನ್ ಮಾಡ್ಸೋ ಕ್ಯಾಂಪ್ ಮಾಡಿದ್ದಾರೆ ಇವರು, ಇದ್ರ ಬಗ್ಗೆ ಏನಂತ ಅಜ್ಜಿ?
ಹ್ಞೂ, ಇದು ದೇವ್ರ ಸಹಾಯ ಅಂತ ನಾವು ತಿಳ್ಕೊಂಬಿಟ್ಟಿವಿ.
ಹಾನಮ್ಮ,
ಪ್ರತಿ ಒಬ್ರು ಅಂದರು ಎಲ್ಲರೂ ಖುಷಿ ಪಡ್ತಾರ.
ಹ್ಞೂನಮ್ಮ, ಹ್ಞೂನಮ್ಮ,
ನಾನು ಒಬ್ಬಳೇ ಅಲ್ಲ, ಎಲ್ಲ ನಮ್ಮ ಇಲ್ಲಿ ಏನ್ ಬಂದಾರ ಗೊತ್ತಿದ್ದರು ಭಾಳ ಇಷ್ಟಪಡ್ತೀವಿ ನಾವು.
ಹ್ಞೂನಮ್ಮ, ಹ್ಞೂನಮ್ಮ,
ಈಗ ಏಪ್ರಿಲ್ ರಜೆ ಒಳಗ ಬಂದ್ರೆ ಶಾಲೆ ಮಕ್ಕಳು, ಕಾಲೇಜಿನ ಮಕ್ಕಳು ಅವ್ರಿಗೆ ತೊಂದ್ರೆ ಇರ್ತತೆ.
ಹ್ಞೂನಮ್ಮ, ಹಾನಮ್ಮ. ಇಲ್ಲಿ ಇಲ್ಲಿ ಕ್ಯಾಂಪ್ ಮಾಡಿದ್ಕೆ ನಿಮಗೆ ಅನುಕೂಲ ಆಗಿದೆಯಾ?
ಅನುಕೂಲ ಅಂದ್ರೆ ತುಂಬಾ ತುಂಬಾ ಆಗತ್ತೆ. ನಾವ್ ಎಲ್ಲಿ ಹೋಗದಿಲ್ಲ, ನಾವ್ ಮಾಡ್ಸ್ಕೊಂತದಿಲ್ಲ.
ಹಾನಮ್ಮ,
ಕಣ್ ಕಾಣ್ದಂಗ ಎಲ್ಲನ ಒತ್ಕೊಂಡ್ ಬೀಳಂಗ ಹಾಕಿದ್ದೀವಿ. ಕಣ್ ಕಾಣ್ದದ್ಮೇಲೆ ನಾವ್ ಬೀಳದೆ, ನೆಲನೂ ಕಾಣಲ್ಲ, ಯಾತದು ಕಾಣಲ್ಲ.
ಹ್ಞೂನಮ್ಮ, ಹ್ಞೂನಮ್ಮ, ಹ್ಞೂನಮ್ಮ. ಇಲ್ಲ, ಅದಕ್ಕೋಸ್ಕರನೇ ಸ್ನೇಹಿತರ ಬಳಗ ಕಳೆದ ಏಳು ವರ್ಷದಿಂದ ಒಂದು ಸೇವೆ ಮಾಡ್ತಾ ಇದ್ದಾರಮ್ಮ. ಹಾಗಾಗಿ ನಿಮ್ಮ ಆಶೀರ್ವಾದ ನಿಮಗೆ ಅವ್ರಿಗೆ ಇರ್ಲಿ ಅಂತ ನಾವು ಕೇಳ್ಕೊಂತ ಇದ್ದೀನಮ್ಮ.
ಇಲ್ಲ, ನಾನು ಕೂಡ ಸೇವೆ ಮಾಡಕ್ ತಯಾರದೀನಿ, ನೀವಾಗಿ ಇಷ್ಟಪಟ್ರೆ ಅಲ್ಲ.
ಆಯ್ತಮ್ಮ, ಸಂತೋಷ. ಹ್ಞೂನಮ್ಮ.